ಪ್ರಸೀದ ಪರಮೇಶ್ವರ ಭದ್ರಂ ಕರ್ಣೇ ಸಮರ್ಪಯಾಮಿ.
ಸಿಮೆಂಟ್ ರೋಡ್.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಇಂದ್ರಸ್ತಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಸರ್ವದ ಹಿಮಾವಿಚಾಚಲಿಃ.
ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಶಿವ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಜೈ ಬೋಲೋ ಅಭೀಷ್ಟ ಮೃತ್ಯುಂಜಯೇಶ್ವರ ಮಹಾರಾಜ ಕಿ
ಜೈ.
ಸಹ ಕುಟುಂಬಾನಾಂ ಹೇಳಿ, ಪರವಾಗಿಲ್ಲ ಹೇಳಿ. ನಮ್ಮ ಕ್ಲಾಸ್ ಮಾಡಿ ಸರ್. ಶ್ರೀನಿವಾಸ ನಾಮಧೇಯಸ್ಯ
ಕಾರ್ಯಕ್ರಮ ಇತ್ತು. ಅದೇ ನಮ್ಮ ತಾಲೂಕಿನ ರೈತರ ಬಗ್ಗೆ ಇದು ಬಿರ್ಜು ಆಗ್ತಿಲ್ಲ, ಅದಕ್ಕೋಸ್ಕರ DC ಆಫೀಸಲ್ಲಿ ನಮ್ಮ ಶಾಸಕರು ಒಳ್ಳೆ ಮಳೆ ಬಿದ್ದಿದೆ, ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ, ಬಿಸಿಲಿಲ್ಲ, ತಣ್ಣಗಿರುವಾಗ ಎಷ್ಟು ಚೆನ್ನಾಗಿ ಇರ್ಬೋದು. ಈ ಒಂದು ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ನಿಮ್ಮ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಆಗಮಿಸಿದರೆ ನಮ್ಮ ಊರಿನ ಪರವಾಗಿ ಸ್ವಾಗತನ ಕೋರ್ತಾ ಇದ್ದೀನಿ.
ಮುಖಂಡರಾಗಿರ್ತಕ್ಕಂಥ ನಮ್ಮ NRS ಅಂತ ಹೆಸರಾಗಿರ್ತಕ್ಕಂಥ ನಮ್ಮ ಸತ್ಯಣ್ಣವರು ಕೂಡ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನು ವೇದಿಕೆಗೆ ಬಯಸ್ತಾ ಇದ್ದಾರೆ. ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಮೃದ್ಧಿ ಮಂಜಣ್ಣವರೇ, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರು, ನಮ್ಮ ಪಕ್ಷದ ಅಧ್ಯಕ್ಷರು, ಹಿರಿಯರಾದಂಥ ಕಾಡೇನಹಳ್ಳಿ ನಾಗರಾಜಣ್ಣವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನನ್ನ ಸನ್ಮಿತ್ರರು ಜಗದೀಶ್ ಅವರೇ, ನಮ್ಮ NR ಸತ್ಯಣ್ಣವರೇ, ನಮ್ಮ ಪ್ರಭಾಕರ್ ಅವರೇ, ಲಕ್ಷ್ಮಣನವರೇ, ವರ್ಧನ್ ಅವರೇ ಮತ್ತು ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲಾ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಕಿರಿಯರೇ ಮತ್ತು ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಇವತ್ತು ಬಹಳ ಸಂತೋಷ ಆಗ್ತದೆ ನಮ್ಮ ಎಲ್ಲಾ ನಾಯಕರಿಗೂ, ನಮ್ಮ ಕಾರ್ಯಕರ್ತರಿಗೂ, ನಮ್ಮ ನಾಯಕರುಗಳಿಗೂ. ಯಾಕಂದ್ರೆ ಆಲಂಗೂರು ಶ್ರೀನಿವಾಸ್ ಅವರನ್ನ ಶಾಸಕರಾಗಿ ನೋಡಿದ್ವಿ, ಅವರನ್ನ ಮಂತ್ರಿಗಳಾಗಿ ಸಹ ನೋಡಿದ್ವಿ. ಎರಡು ಬಾರಿ ಅವರನ್ನು ಏನು ನಾವು ಆಯ್ಕೆ ಮಾಡಿದ್ವಿ, ಅಭೂತಪೂರ್ವವಾದಂತ ಕೆಲಸಗಳನ್ನ ಇಡೀ ತಾಲೂಕಿನಾದ್ಯಂತ ಮಾಡಿದ್ರು. ಇವತ್ತು ಅವ್ರು ನಮ್ಮ ಮುಂದೆ ಇಲ್ಲ, ಆದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ನಮ್ಮ ಕಣ್ ಮುಂದಿದೆ. ಈಗ ಆಲೂರು ನಮ್ಮ ಸಮೃದ್ಧಿ ಮಂಜಣ್ಣ ವಿಚಾರಕ್ಕೆ ಬಂದಾಗ ಆಗಾಗ ನಮ್ಮ ನಾಯಕರು ನಾವೆಲ್ಲ ಒಂದ್ ಕಡೆ ಕೂತ್ಕೊಂಡಾಗ ಅವರೊಂದು ಮಾತು ಹೇಳ್ತಾ ಇರ್ತಾರೆ, ನೋಡೋಣ, ಆಲಂಗೂರು ಸೇನನ್ನ ತೀರೋದ್ಮೇಲೆ ಬಹಳಷ್ಟು ವರ್ಷಗಳ ಕಾಲ ನಮ್ಗೆ ಅಧಿಕಾರ ಇಲ್ಲ ಈ ತಾಲೂಕಲ್ಲಿ. ಅವ್ರು ತೀರೋದ ನಂತರ ಅವರ ಹಾದಿಯಲ್ಲಿ ನಾವು ನೋಡ್ಕೊಂಡು ಹೋಗೋಣ, ಇವತ್ತು ನಮ್ಗೆ ಅಧಿಕಾರವನ್ನು ಜನ ಕೊಟ್ಟಿದ್ದಾರೆ. ಇವತ್ತು ಆಲಂಗೂರು ಶ್ರೀನನ್ನವರ ಒಂದು ಹಾದಿ ಏನಿದೆ, ಆ ಹಾದಿಯಲ್ಲಿ ನಡೆದು ಅವರ ತರ ಏನ್ ಕೆಲಸ ಮಾಡಿದ್ರು ಅದೇ ರೀತಿ ಕೂಡ ಒಳ್ಳೆ ರೀತಿಯಲ್ಲಿ ನಾನು ಕೆಲಸ ಮಾಡಿ ಜನನ ಒಂದು ಋಣ ತೀರ್ಸ್ಕೋಬೇಕು ಅಂತ ಹೇಳಿದ್ರು.
ಮುಳಬಾಗಲ್ ತಾಲೂಕಿನ ಏನು ಬೈರಕೂರು ಹೋಬಳಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಶಾಸಕರ ಅಮೃತದ ಹಸ್ತದಿಂದ ಈಗಾಗಲೇ ಕೆಲವಾರು ಕಾರ್ಯಕ್ರಮಗಳಲ್ಲಿ ಅಮೃತ ಹಸ್ತದಿಂದ ಪ್ರಾರಂಭ ಮಾಡಿ ಬಂದಿದ್ದೀವಿ. ಇನ್ನು ಮುಂದೆ ಕೂಡ ಅನೇಕ ಕಾರ್ಯಕ್ರಮಗಳು. ಮತ್ತೆ ಇವತ್ತು ಇಲ್ಲಿ ನಗವಾರದಲ್ಲಿ ಏನು 1,60,00,000 ರೂಪಾಯಿ ಕರಡಿಗಾನಹಳ್ಳಿ ಗ್ರಾಮದಿಂದ ಚಿಕ್ಕನಗವಾರದವರೆಗೂ ಇವತ್ತು ಈ ಒಂದು ರಸ್ತೆಗೆ ಗುದ್ಲಿ ಪೂಜೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ.
ಇರ್ತಕ್ಕಂಥ ಸನ್ಮಾನ್ಯ ಕೋಚಿಮುಲ್ ನಿರ್ದೇಶಕರು ಮತ್ತು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜಣ್ಣವರೇ, ಖ್ಯಾತ ವಕೀಲರು ಮತ್ತು ವಾಗ್ಮಿಗಳಾಗಿರ್ತಕ್ಕಂಥ ಎಂ ಎಸ್ ಶ್ರೀನಿವಾಸ ಅವರೇ, ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾಗಿರ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ಎಚ್ ಗೊಲ್ಲಳ್ಳಿ ಅವರೇ, ಕಾಂಟ್ರಾಕ್ಟರ್ ಇರ್ತಕ್ಕಂಥ ವರದಪ್ಪ ಅವರೇ, ಈ ಊರಿನ ಮುಖ್ಯಸ್ಥರು ಹಾಗೂ ಮಂಡಿ ಮಾಲೀಕರು ಮತ್ತು ವ್ಯಾಪಾರಸ್ಥರು ಮತ್ತು ಮುಖಂಡರಾಗಿರ್ತಕ್ಕಂಥ ಏನಾರು ಸತ್ಯಣ್ಣವರೇ, ದೊಡ್ಡಪ್ಪನವರೇ, ಹಾಗೂ KP ಟ್ರಾವೆಲ್ಸ್ನ ಪ್ರಭಾಕರ್ ಅವರೇ ಹಾಗೂ ಯೂನಿಯನ್ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣವರೇ, ಹಿಂದೆ ಕೂತಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿದ್ದ ಭಾಸ್ಕರ್ ಅವರು ಮತ್ತು ಎಲ್ಲ ಸದಸ್ಯರು, ಇವತ್ತಿನ ಕಾರ್ಯಕ್ರಮಕ್ಕೆ ವಿವಿಧ ಕಾಮಗಾರಿಗಳು ಬೆಳಗ್ಗೆಯಿಂದ ಕೂಡ ಇಲ್ಲಿ ತನಕ ನನ್ನ ಜೊತೆಲಿ ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ನಗವಾರ ಅಂದ್ರೆ ಏನೋ ವಿಶೇಷ ನಂಗೆ. ಈ ನಗವಾರ ಅಂದ್ರೆ ವಿಶೇಷ, ಯಾಕಂದ್ರೆ ನಾನು ಬಂದಾಗಿಂದ ಕೂಡ ನಗವಾರಕ್ಕೆ ಊರಬ್ಬದ ದಿವಸ ಊಟಕ್ಕೆ ಬರ್ತೀನಿ ಇಲ್ಲಿ. ಅದಂದ್ರೆ ಬಾಂಧವ್ಯ, ಈ ಊರಿಗೆ ಬರಲೇಬೇಕು ಅನ್ನೋ ಬಾಂಧವ್ಯ ಅನ್ನೋದು ಬಾಂಧವ್ಯ. ಅದರಿಂದ ಇವತ್ತು ಬೈರಕೂರು ಹೋಬಳಿಯ ಏನು ದೇವ್ರ ಮೂಲೆ ಅಂತ ಏನು ಕರಿತೀವಿ ಇವತ್ತು ಬೈರಕೂರು ಹೋಬಳಿಯ ವಿವಿಧ ಕಾಮಗಾರಿಗಳನ್ನ. ಮತ್ತೆ ಇನ್ನೊಂದೇನಂತಂದ್ರೆ ಮತ್ತೆ ಫಸ್ಟ್ ವೀಕಲ್ಲಿ, ನವೆಂಬರ್ ಫಸ್ಟ್ ವೀಕಲ್ಲಿ ಮತ್ತೆ 7 ಪೂಜೆ ಇದೆ, ಮತ್ತೆ ಬರಬೇಕು, 7-8 ಪೂಜೆ ಇದೆ. ಮತ್ತೆ ಪೆದ್ದೂರಿಂದ ಪೆದ್ದೂರು ಗೇಟ್ ತನಕ ಸುಮಾರು 2 ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ದೀನಿ, ಆ ರೋಡ್ಗೂ ಪೂಜೆ ಮಾಡ್ಲಿಕ್ಕೆ ಬರಬೇಕು. ಹಾಗೂ ಪುನ್ನಳ್ಳಿಗೆ ಮತ್ತೆ ಹಾಕಿದ್ದೀನಿ. ಮತ್ತೆ ಚಿನ್ನಳ್ಳಿಯಿಂದ ಮತ್ತೆ ಏನು ನಮ್ಮ ಇದರಿಂದ ಬರ್ಬೇಕಾಗಿರ್ತಕ್ಕಂಥ ಇದು ಕಾಡಿನಹಳ್ಳಿ ಬೈರ್ಕೂರು ಬೈಪ್ನಹಳ್ಳಿವರೆಗೂ ಅದೊಂದು 3 ಕೋಟಿ ರೂಪಾಯಿ ಅಮೌಂಟ್ ಹಾಕಿ ಅದಕ್ಕೂ ಬರ್ಬೇಕಾಗುತ್ತೆ. ಅದಕ್ಕೆ ಸಾಕಷ್ಟು ವಿಚಾರಗಳು ಬಂದಾಗ ನಿಮ್ಮ ಹತ್ರ ಮಾತಾಡ್ತಕ್ಕಂಥ ಸಮಯ ಬಂದಿದೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಮೊನ್ನೆ ನಾನು ವಿದೇಶದಲ್ಲಿದ್ದಾಗ ನಮ್ಮ ಹೆಂಡತಿ ಫೋನ್ ಮಾಡೋದು ಮಾತಂದ್ರು, ಇವತ್ತು ಫಸ್ಟ್ ನ್ಯೂಸ್ ನೋಡ್ದ ಅಂತ. ಏನಂತಂದ್ರೆ ಸರ್ವೆ ಬಂದಿದ್ದಾರೆ ನೋಡ್ದ ಅಂತಂದ್ರು. ನಾನು ನೋಡೋಕೆ ಸ್ವಲ್ಪ ಟೆನ್ಷನ್ ಆಯ್ತು. ಯಾಕೆಂತಂದ್ರೆ ಆ ಕುರುಡುಮಲೆ ಗಣೇಶನ ಪೂಜೆ ಮಾಡ್ಕೊಂಡು ಆ ಟಿವಿಯವರು ಮುಳಬಾಗಿಲು ತಾಲೂಕು ಎಲ್ಲ ಕಡೆ ಹೋಗಿ ಕೇಳಿದ್ದಾರೆ. ಏನಂತ ಕೇಳಿದಾರೆ ಅಂತಂದ್ರೆ, ಸಮೃದ್ಧಿ ಮಂಜು ಹೇಗೆ, ಸಮೃದ್ಧಿ ಮಂಜು ಹೇಗೆ ಅಂತ ಕೇಳಿದ್ದಾರೆ. ನನಗೆ ಅದ್ ನೋಡ್ಲಿಕ್ಕೆ ಎಷ್ಟು ಹಾರ್ಟ್ ಬೀಟ್ ಸ್ಟಾರ್ಟ್ ಆಯ್ತು ಅಂದ್ರೆ, ಯಾರು ಏನ್ ಬೈತಾರೋ ಅನ್ನೋ ನನಗೆ ಕೊರತೆ ಇತ್ತು, ಬೈತಾರ ಅನ್ನೋ ಕೊರತೆ ಇತ್ತು. ಆದ್ರೆ ನನ್ನ ಮತದಾರ ಪ್ರಭುಗಳು, ಅದಕ್ಕೆ ಮುಳಬಾಗಿಲು ತಾಲೂಕಿನ ಎಂಥ ಸದ್ರೋಹಿ ಜನಗಳು ಅಂತಂದ್ರೆ, ಎಂಥ ಹೃದಯಂತ ಜನಗಳು ಅಂತಂದ್ರೆ, 25 ಜನ ಮಾತಾಡಿದ್ರೆ, 25 ಜನದಲ್ಲಿ 23 ಜನ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಅನುದಾನ ಬರ್ತಾ ಇಲ್ಲ, ಅನುದಾನ ಬರ್ತಾ ಇಲ್ಲ, ಅನುದಾನ ಬಂದ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು ಅನ್ನೋ ಭರವಸೆ ಕೊಟ್ರು. ನನಗೆ ಬಹುಶಃ ನಾನು ಗೆದ್ದಿದ್ದೀನಿ, ನನ್ಗೆ ಗೆದ್ದ ಖುಷಿ ಆಗಿಲ್ಲ, ಮೊನ್ನೆ ನಾನು ಗೆದ್ದಿದ್ದೀನಿ ಅಂತ ಒಂದು ಮನಸ್ಸಿಗೆ ತೃಪ್ತಿ ಆಯ್ತು. ನಾನು ಅಷ್ಟೇ ಕೇಳೋದು, ಇವತ್ತು ನಾನು ಬಂದ ತಕ್ಷಣ ಇವತ್ತು KBPL road ಸುಮಾರು ಆಕ್ಸಿಡೆಂಟ್ ಸಾಯ್ತಾ ಇದ್ವಿ, ಸುಮಾರು ಆಕ್ಸಿಡೆಂಟ್ ಡೈಲಿ. KBPL road ಇವತ್ತು ಹೈವೇ ತರ ಮಾಡಿದ್ವಿ. ಅದಾದ್ಮೇಲೆ ಪುಂಗನೂರು ರೋಡು, ಪುಂಗನೂರು ಕಿರುಮಣಿ ಮೇಲಿಂದ ನಮ್ಮ ಒಡ್ಡಳ್ಳಿ ಗೇಟ್ವರೆಗೂ ಹೈವೇ ತರ ಮಾಡಿದ್ವಿ. ಇದಾದ್ಮೇಲೆ ತಾಯಲೂರು, ಇಲ್ಲಿಂದ ಸುಂಡ್ರಪಾಳ್ಯ ತನಕ ಹೈವೇ ಮಾಡಿದ್ವಿ. ಅದಾದ್ಮೇಲೆ KGF road ನಮ್ಮ 0 ಇಂದ ಅಪ್ ಟು ಚಿಕ್ಕಗುಟ್ಟಿ ಗುಟ್ಟಳ್ಳಿವರೆಗೂ ಹೈವೇ ಮಾಡಿದ್ವಿ. ಹಾಗೂ ಏನ್ ನಮ್ಮ ಗೂಗುಂಟೆ ನಮ್ಮ ಆಂಧ್ರ ಗಡಿಬಾಗ್ಲು ಅದನ್ನು ಹೈವೇ ಮಾಡಿದ್ವಿ. ಇವತ್ತು ಸಂಪರ್ಕದಲ್ಲಿರ್ತಕ್ಕಂಥ ಏನು ಟೌನ್ ಬರ್ತಕ್ಕಂಥ ಏನು ಹೊಸ ರೋಡ್, ಎಲ್ಲಾ ರೋಡ್ಗಳಿಗೂ ಅಮೌಂಟ್ ತಂದು RRR ಇಂದಾಗ್ಲಿ, ಎಲ್ಲಾ ಸ್ಕೀಮ್ಸ್ CR ಇಂದಾಗ್ಲಿ ಅಮೌಂಟ್ ತಂದು ಕೆಲಸ ಮಾಡೋಕ್ಕೆ ಎರಡು ಚಾಲನೆ ಕೊಟ್ಟಿದ್ದು, ಕೆಲಸ ನಡೀತಾ ಇದೆ. ಅದಾದ್ಮೇಲೆ ನಾನು ಹಳ್ಳಿ ಕಡೆ ಸ್ಟಾರ್ಟ್ ಮಾಡಿದ್ದೀನಿ. ಹಳ್ಳಿ ಕಡೆ ಎಷ್ಟಾಗುತ್ತೋ ಅಷ್ಟು ಭಗವಂತ ನೀವು ಕೊಟ್ಟಿರ್ತಕ್ಕಂಥ ಒಂದು ನಾನು ಶಕ್ತಿ ಮೀರಿ ಕೆಲಸ ಮಾಡಿ ಕಿತ್ತಾಡಿ ನನ್ಗೆ ಬೇಕು ಕೊಡು, ನನ್ಗೆ ಬೇಕು ಕೊಡು ಅಂತ ಗಲಾಟೆ ಮಾಡಿ ತಗೊಂಬರ್ತಾ ಇದ್ದೀನಿ. ಆದ್ರೂ ಸಾಕಾಗ್ತಾ ಇಲ್ಲ. ಭವಿಷ್ಯ ಭಗವಂತ ಏನಾದ್ರೂ ನಾನೋಡೋ ಓಡೋ ಫಾಸ್ಟ್ ಏನೋ ಒಂದು ವರ್ಷ ಸರ್ಕಾರ ಸಿಕ್ಕಿದ್ರೆ ದಯವಿಟ್ಟು ಜೀವನ ಪರ್ಯಂತ ನೀವು ನೆನೆಸ್ಕೊಬೇಕು ಅಂತ ಕೆಲಸ ಮಾಡಕ್ ನಾನು ರೆಡಿ ಇದ್ದೀನಿ. ಆದ್ರೆ ದರಿದ್ರ ವಶ, ದರಿದ್ರ ವಶ ಇಂಥ ಸರ್ಕಾರ ಸಿಕ್ಕಿರೋದು ದರಿದ್ರ ವಶ ನಮಗೆ. 72 ಜನ ಹೊಸಬ್ರು ಶಾಸಕರು ಏನ್ ಆಸೆ ಇಟ್ಕೊಂಡ್ ಬಂದಿದೀವಿ, ಓ MLA and ಅಟ್ಲುಂಟುಂది, MLA ಅಂತ ಇಟ್ಲುಂಟುಂది ಅಂದ್ಬಿಟ್ಟು ಎಲ್ಲ ಆಸೆನೂ ಮಣ್ಣಾಗ್ಬಿಡುತ್ತೆ. ಯಾಕೆ ಹೇಳಿ? ನಾವ್ ಅನ್ಕಂಡಾಗೆ, ನಾವ್ ಗೆದ್ದಂಗೆ, ನಾವ್ ಆಸೆ ಪಟ್ಟಂಗೆ ಸರ್ಕಾರ ಇಲ್ಲ, ಸರ್ಕಾರ ಇಲ್ಲ. ಏನ್ ಮಾತಾಡಿದ್ರು ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ. 6 ತಿಂಗಳಾಗಿದೆ, 2000 ರೂಪಾಯಿ ಅಮೌಂಟ್ ಗ್ಯಾರಂಟಿ ಅಮೌಂಟ್ 6 ತಿಂಗಳಾಗಿದೆ. ಹೆಣ್ಣು ಮಕ್ಕಳು ಸಿಗೋ ಇವತ್ತು ಅರ್ಥ ಮಾಡ್ಕೊಬೇಕು. ಯಾಕೆಂದ್ರೆ ಇವತ್ತೇನಾಗಿದೆ ಅಂದ್ರೆ, ಸಿದ್ದರಾಮಯ್ಯಗೆ ಕುರ್ಚಿ ಉಳಿಸ್ಕೊಳ್ಳೋ ಭಾಗ್ಯ, DKSಗೆ ಕುರ್ಚಿ ಕಿತ್ಕೊಳ್ಳೋಕ್ ಭಾಗ್ಯ, ಉಳಿದವರಿಗೆ ಅವನ ಇವನ ಅಂತ ಭಾಗ್ಯ, ಆ ಕಡೆ ಈ ಕಡೆ ಭಾಗ್ಯ. ಇದೇ ಇದರಲ್ಲಿ ಅವರ ದಿನನಿತ್ಯ RSS RSS RSS, ಗುಂಡಿ ಗುಂಡಿ ಗುಂಡಿ, ಚೇರು ಚೇರು ಚೇರು, ನವೆಂಬರ್ ವಾಂತಿ ನವೆಂಬರ್ ವಾಂತಿ ನವೆಂಬರ್ ವಾಂತಿ, ಕ್ರಾಂತಿ ಇಲ್ಲ ವಾಂತಿನೂ ಆಗಲ್ಲ. ನಮ್ಮನ್ನು ಡೈವರ್ಟ್ ಮಾಡ್ತಾವ್ರ ಅಷ್ಟೇ, ನಮ್ಮನ್ನ ಮೂರ್ಖರ ಮಾಡ್ತಾವ್ರ.
ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ನವೆಂಬರ್ಗೆ ನಿಮ್ ಸವಾಲ್ ಹಾಕಿ ಹೇಳ್ತಾ ಇದ್ದೀನಿ ನಿಮ್ಗೆ. ಇವತ್ತು ನಮ್ಮನ್ನ ಮೂರ್ಖರಾಗಿ ಮಾಡ್ತಾವ್ರೆ. ಯಾಕೆಂದ್ರೆ ಇದ್ರ ಬಗ್ಗೆ ಜನ ಮರಳಿ ಅಂದ್ಬಿಟ್ಟು ನಿಮ್ಮನ್ನ ಡೈವರ್ಟ್ ಮಾಡ್ತಾವ್ರೆ. ಈ ಸರ್ಕಾರ ಬೇರೆದ್ರ ಬಗ್ಗೆ ಹೋಗ್ಲಿ ಅಂತ ಡೈಲಿ ನಿತ್ಯ ಟಿವಿ ನೋಡಿ ಅಂದ್ಬಿಟ್ಟು ನಮ್ಮನ್ನ ಡೈವರ್ಟ್ ಮಾಡ್ತಾವ್ರೆ. 72 ಜನ ಶಾಸಕರು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು ಕೂಡ ಶಾಪ ಆಗ್ತಾ ಇದ್ದಾರೆ. ಯಾಕಂತ ನಾವು ಬೆಳವಣಿಗೆ ಆಗ್ತಾ ಇಲ್ಲ, ನಮ್ ಕೈಲಿ ಆಗ್ತಾ ಇಲ್ಲ. ಆದ್ರೂನು ಈ ತರ ಕಿತ್ಕೊಂಡ್ಬಂದು ಎಲ್ಲೋ ಒಂದ್ ಕಡೆ ಬಂದು ಈ ಗುಂಡಿ ಮುಚ್ಚೋದು, ಈ ರೋಡ್ ಹಾಕೋದು ಕೆಲಸ ಮಾಡ್ತಿದ್ವಿ. ದಯವಿಟ್ಟು ಏನು ನಿಮಗೆ ಭರವಸೆ ಕೊಟ್ಟು ಓಟ್ ಹಾಕಿದ್ರೆ ನಾನು ರೀಚ್ ಮಾಡಕ್ ಆಗ್ತಾ ಇಲ್ಲ. ನನ್ನ ಕನಸು ಜಾಸ್ತಿ ಇತ್ತು, ಆಗ್ತಾ ಇಲ್ಲ. ಇವತ್ತು ಹೈಟೆಕ್ ಕ್ರೀಡಾಂಗಣ ಬೇಕಾಗಿತ್ತು, ಕೊಡ್ತಾ ಇಲ್ಲ. ಬಟ್ ಆದ್ರೂ ಬೇರೆ ಒಂದು ಸ್ಕೀಮಿಂದ ಕಿತ್ಕೊಂಡ್ಬಂದು ಒಂದು ಕ್ರೀಡಾಂಗಣ ಮಾಡ್ತಾ ಇದ್ದೀನಿ, ಲೈಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. 60-60 ಕೋಟಿಯಲ್ಲಿ ಇವತ್ತು ನಗರೋತ್ಥಾನದಲ್ಲಿ ಒಳ್ಳೆ ಒಂದು ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಹೇಳೋದಿಷ್ಟೇ, ತಾಳ್ಮೆಯಿಂದಿರೋಣ. ತಾಳ್ಮೆ ಬಹು ಮುಖ್ಯ. ಯಾವ ಕೆಲಸದಲ್ಲೂ ಕೂಡ ತಾಳ್ಮೆ ಆಯ್ತಲ್ವಾ, ತಾಳ್ಮೆಯಿಂದಿರೋಣ. ಖಂಡಿತವಾಗ್ಲೂ ನಮ್ಗೆ ಒಳ್ಳೆ ದಿವಸ ಬಂದೇ ಬರುತ್ತೆ ಅಂತ ಹೇಳ್ತಾ, ಇವತ್ತು ನಮ್ಮ ಏನು ಕಡಗಡ್ಲೆ ಕ್ರಾಸಿಂದ ಅಪ್ ಟು ಚಿಕ್ಕನಾಗವರ್ವರೆಗೂ ಎಲ್ಲೋ ಒಂದು ಕಡೆ 1 ಕೋಟಿ ಅಮೌಂಟ್ ಉಳಿದೋಗಿತ್ತು. ನಿನ್ನೆ ನಾನು ಶ್ರೀನಿವಾಸ್ ಸರ್ಗೆ ಹೇಳಿ 1 ಕೋಟಿ ಕಂಟಿನ್ಯೂ ಮಾಡ್ಬಿಡಿ, ಊರಿಗೆ ಹೋಗ್ತಾ ಇದೀವಿ, ಅಪ್ ಟು ಚಿಕ್ಕನಾಗವರ್ವರೆಗೂ ಹಾಕ್ಬಿಡಿ ರೋಡ್ ಅಂತಂದ್ರೆ. ಯಾಕಂದ್ರೆ ನಾಳೆಯಿಂದನೇ ಈ ವೀಕಲ್ಲೇ ವರ್ಕ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನಾವು ತಾಳ್ಮೆಯಿಂದಿರೋಣ, ಒಳ್ಳೆ ಕಾಲ ಬರ್ತದೆ. ಇದೇ ತಿಂಗಳು ನವೆಂಬರ್ 30ನೇ ತಾರೀಕು ಕುಮಾರಣ್ಣ ಊರಿಗೆ ಬರ್ತಾವ್ರೆ. ನಾವೆಲ್ಲ ಕೇಳೋಣ, ನಾವು ಬದುಕಲಿಕ್ಕೆ ಏನಾದ್ರು ಒಂದು ಫ್ಯಾಕ್ಟ್ರಿ ಕೊಡು ಅಂತ, ಬದುಕಲಿಕ್ಕೆ ಒಂದು ಫ್ಯಾಕ್ಟ್ರಿ ಕೊಡು, ನಮ್ಮ ಮಕ್ಕಳು ಬದುಕಲಿಕ್ಕೆ ಏನಾದ್ರು ಫ್ಯಾಕ್ಟ್ರಿ ಕೊಡು ಅಂತ ಕೇಳೋಣ. ಒಂದ್ 4-5 ಸಾವಿರ ಜನ ಕೆಲಸಕ್ಕೆ ನಮ್ಮ ಮಕ್ಕಳು ಹೋಗ್ಬಿಟ್ರೆ ಬಹುಶಃ ಅದಕ್ಕಿಂತೂ ನಮ್ಗೆ ಶ್ರೇಯಸ್ಸು ನಿಮ್ಗೆ ಇನ್ನೊಂದು ಬೇಕಾಗಿಲ್ಲ. ಬಹುಶಃ 30ನೇ ತಾರೀಕು ನಮ್ಮ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲಾ ಊರುಗಳಿಂದ ನಾನು ಕರಿತಾ ಇದ್ದೀನಿ, ನಿಮ್ಮನ್ನು ಕರಿತಾ ಇದ್ದೀನಿ. ನಿಮ್ ಜೊತೆ ಊಟ ಮಾಡ್ಬೇಕು, ಅವ್ರನ್ನ ಮೀಟ್ ಮಾಡ್ಬೇಕು. ಮತ್ತೊಮ್ಮೆ ಕುಮಾರ ನಮ್ ಕೈಗೆ ಸಿಕ್ಕಿದ್ದಾರೆ, ಅವ್ರನ್ನ ಉಳಿಸ್ಕೊಬೇಕು ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ಊರಿನ ಎಲ್ಲಾ ಪ್ರಮುಖ ಮುಖ್ಯಸ್ಥರಿಗೂ, ವಿಶೇಷವಾಗಿ ನನ್ನ ಸತ್ಯವರಿಗೂ, ಅವ್ರ ಕುಟುಂಬದವ್ರಿಗೂ, ಎಲ್ಲ ನನ್ನ ಕುಟುಂಬದವರು, ಎಲ್ಲ ನಗವಾರ ಕುಟುಂಬದವರು ಕೂಡ ನಮಸ್ಕರಿಸುತ್ತಾ, ನಾನು ಇನ್ನೂ 4 ಪೂಜೆ ಇದೆ, ಮಳೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದೆ, ಕತ್ಲಾಗ್ತಾ ಇದೆ, ಇಲ್ಲಿಂದ ಹೋಗಿ ಬರ್ತೀನಿ ಅಂತ ಹೇಳ್ತಾ ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲಾ ನಾಯಕರಿಗೂ ವಂದಿಸ್ತಾ ನಾನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಒಗ್ಗಟ್ಟು ಇದ್ರೆ, ಒಗ್ಗಟ್ಟು ನಮ್ಮಲ್ಲಿ ಇದ್ರೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾರು ಏನ್ ಬೇಕು ಮಾಡಕ್ಕಾಗಲ್ಲ, ಯಾರೇನು ಮಾಡಕ್ಕೆ ಆಗಲ್ಲ. మీ పంచలేక వస్తాను, మీ ఇంట్లో కూర్చుంటే మీ పెట్టి తింటాను, మళ్ళీ పోతాను. నాకు ఉన్ని లేక పని, నేను నీ బిడ్డ, నేను మీ బిడ్డ. నాకు అన్నాలు ముసుకుందో లేదో నాకు తెలియదు, అర్థమవుతుందా? నేను మీ ఇంటి దగ్గర వచ్చి మీ దగ్గర కూర్చొని తినేసిపోతాను. ఆ ఎక్కు నాకుంది. అయినా కూడా నేను తరలా పట్టేది, అట్రాసిటీలు కేసులు వేయించేది, తరలా పట్టేది, వానికి ఎత్తుకట్టేది, అఫీషియల్ ఎత్తుకట్టేది, అట్లా పని నేను చేసేలే. ఇప్పుడు నడుస్తా ఉండే కారు ఇది సుహేస్తే సమృద్ధి ఎవరు తెస్తాడు అధికారులే, వాళ్ళకి అటమే పని అంత. కొందరు నాయకులు ఉన్నారు కాంగ్రెస్, వాళ్ళది అదే పని. నేను ఏడా లెటర్ ఇస్తాను పా, లెటర్ ఇచ్చేది నేను లెటరే ఇచ్చేయాలి, పోండి లెటరే ఇచ్చేయాలి. నేను ఇల్లు ఎಲ್ಲಿರೋ ಬೆಲೆ ತಗೊಳ್ಳೇಬೇಕು.
ಇಲಿ ಎಲ್ಲಿ ಬಂದ್ರು ಬಿಲ ತಗೊಳ್ಳಿ, ಯಾವ ಆಫೀಸಲ್ಲಿ ಬಂದು ನನ್ನ ಕೆಳಗೆ ಕೆಲಸ ಮಾಡ್ಲೇಬೇಕು. ಯಾಕೆ ತಾಲೂಕು ಪ್ರಜೆ ನಾನು, ಈ ತಾಲೂಕು ಸುಪ್ರೀಂ ನಾನು, ಯಾವ ಡಿಪಾರ್ಟ್ಮೆಂಟ್ ಯಾವ ಅಧಿಕಾರಿ ಬಂದ್ರು ಕೂಡ ನನ್ನ ಕೆಳಗೆ ಕೆಲಸ ಮಾಡಲೇಬೇಕು. ಅದಕ್ಕೆ ನಾನು ಯಾರಿಗೂ ಲೆಟರ್ ಕೊಡೋದು, ನಾನು ಕೊಡೋದು ನೀವು ಅಡ್ಡ ಹಾಕೋದು. ಒಂದಲ್ಲ ಒಂದ್ ದಿವಸ ನನಗೂ ಕಾಲ ಬರ್ತದೆ, ನಾನ್ ಅಡ್ಡ ಹಾಕೋ ರೀತಿ ಹೆಂಗಿರುತ್ತೆ ಅಂದ್ರೆ ನಿಮ್ ಕೆಳಗಡೆ ಮುಟ್ ನೋಡ್ಕೊಂಡು ಅಡ್ಡ ಹಾಕ್ತೀನಿ ನಂಗೆ. ಇವತ್ತು ನಾನು ಏನ್ ಅಡ್ಡ ಹಾಕ್ತಾ ಇದೀರಿ, ಅಧಿಕಾರಿಗೆ ಅಡ್ಡ ಹಾಕ್ತಾ ಇದೀರಿ, ಅಧಿಕಾರಿ ಸಪೋರ್ಟ್ ಮಾಡಿ, ಭ್ರಷ್ಟ ಅಧಿಕಾರಿ ಏನ್ ಸಪೋರ್ಟ್ ಮಾಡ್ತಾ ಇದೀರಿ. ನನಗೂ ಒಂದು ಕಾಲ ಬರ್ತಾ ಇದೆ, ಅದು ಹತ್ತಿರದಲ್ಲೇ ಬರ್ತದೆ. ಹತ್ತಿರದಲ್ಲಿ ಬಂದಾಗ ಕೆಳಗಡೆ ನೀವು ಮುಟ್ ನೋಡ್ಕೊಬೇಕು ಅಂತ ಕಾಟ ಕೊಡ್ತೀನಿ ನಾನು. ಇವತ್ತು ನಾನು ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಯಾರ್ಯಾರು ತರಲೆ ಕೆಲಸ ಮಾಡ್ತಾ ಇದ್ರಿ, ಯಾರ್ಯಾರು ಕಾಲೆಳಿತಾ ಇದ್ರಿ, ಎಲ್ಲೆಲ್ಲಿ ಹೋಗಿ ಯಾರ್ಯಾರ ಕಡೆ ರೆಕಮೆಂಡ್ ಮಾಡ್ತಾರೆ, ಎಲ್ಲಾ ಸಮೃದ್ಧಿ ಮಂದಿ ಗೊತ್ತಿದೆ. ಆದ್ರೆ ನಾನು ಮೂರ್ಖನಾಗಿದ್ದೀನಿ, ಸರಿ ಮೂಕನಾಗಿದ್ದೀನಿ, ಮೂಕಪೇಕ್ಷನಾಗಿರ್ತೀನಿ. ಆದ್ರೂ ನನಗೂ ದೇವ್ರು ಒಂದಲ್ಲ ಒಂದ್ ದಿವಸ ಸರ್ಕಾರ ಬರ್ತದೆ, ಆಗ ನಾನು ತೋರಿಸ್ತೀನಿ ಅప్పుడు చూపిస్తా. ಇವತ್ತು ಯಾರ್ಯಾರು ಎಲ್ಲೆಲ್ಲಿ ನನ್ನ ಅನುದಾನಕ್ಕೆ ಅಡ್ಡ ಹಾಕಿದಿರಿ, ಯಾವ ಯಾವ ಲೆಟರ್ ಹೋಗಿದೆ, ಯಾವ ಯಾವ ತಾಲೂಕ್ ಶಾಸಕರು ಮುಳಬಾಗಿಲು ತಾಲೂಕು ಇದಕ್ಕೆ ಲೆಟರ್ ಕೊಟ್ಟಿದ್ರಿ, ಭಗವಂತ ಒಬ್ರಿದ್ರೆ ನೋಡ್ತಾ ಇರ್ತಾನೆ. ಯಾಕೊತ್ತಾ, ಪ್ರಜಾಪ್ರಭುತ್ವ ನಾನು ಕೂಡ ಶಾಸಕನಾಗಿ, ಕಳ್ಳ ಶಾಸಕ ನಾನಾಗಿಲ್ಲ, ಪ್ರಜಾಪ್ರಭುತ್ವದಿಂದನೇ ಶಾಸಕನಾಗಿದ್ದೀನಿ ನಾನು. ಜನ ಮೆಚ್ಚ ಶಾಸಕ ಮಾಡಿದ್ದಾರೆ. ಆದ್ರೆ ಒಂದು ನನ್ನ ಕಣ್ಣಲ್ಲಿ ಬರ್ತಕ್ಕಂಥ ವಿಷಯ, ಇನ್ನೊಂದು ಮುಂದೊಂದು ಮಾತಾಡ್ತಕ್ಕಂಥ ಜಾಯಮಾನ ಸಮೃದ್ಧಿದಿಲ್ಲ. ನನ್ನ ಹತ್ರ ಇರ್ಲಿ ಇಲ್ದೇ ಇರ್ಲಿ ನಾನು ಓಪನ್ ಆಗೇ ಮಾತಾಡೋದು. ಇವತ್ತು ಅನುದಾನ ಇಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಬಂದಿರ್ತಕ್ಕಂಥ ಅನುದಾನ ಹಾಕೊಂಡ್ ಬರ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ನಾಚಿಕೆ ಆಗ್ಬೇಕು. ಕಾಂಗ್ರೆಸ್ ಶಾಸಕ 100 ಕೋಟಿ, ನನಗೆ 10 ಕೋಟಿ. ನೀವೇ ಯೋಚನೆ ಮಾಡಿ, ಒಂದ್ 100 ರೂಪಾಯಿ నాకు 10 ರೂಪಾಯಿ, 10 ರೂಪಾಯಿ ಎತ್ಕೊಂಡ್ಬಂದು ಯಾವ ಊರಿಗೆ ಎಲ್ಲಿ ರೋಡ್ ಹಾಕ್ಲಿ ನಾನು, ಯಾವ ಗುಂಡಿ ಮುಚ್ಚಲಿ ನಾನು? ಇವತ್ತು ನನಗೆ 10 ಕೋಟಿ ಕೊಟ್ಟಿದ್ದಾರೆ, ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ. 25 ಮನೆ ಕೋಟಿ ಕೊಟ್ಟಿದ್ದಾರೆ. ಪಾಪ ಇವ್ರು ನಮ್ಮ ಕಾಂಟ್ರಾಕ್ಟರ್ ಎಲ್ಲ ತಾಳಿರ್ತಕ್ಕಂಥ ಅವ್ರ ಹೆಂಡ್ತಿರ್ತಕ್ಕ ಒಡವೆ ಓಡಾಡ್ತಿದ್ದಾರೆ, ಕೆಲಸ ಮಾಡ್ತಾವ್ರು ನನ್ನ ಕಾಟ. ಇವತ್ತು ಕಾಂಟ್ರಾಕ್ಟ್ ಉಳಿದ್ರೆ ಮಾತ್ರ, ಅವ್ರು ಉಳಿದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ವರ್ಷಕ್ಕೆ ಬಿಲ್ ಆಗ್ತದೆ ಪಾಪ. ಸೊ ದಯವಿಟ್ಟು ಮುಂದಿನ ದಿವಸ ಒಳ್ಳೆ ಸರ್ಕಾರ ನಡೆಸ್ತಕ್ಕಂಥ ದೇವ್ರ ಸರ್ಕಾರ ಕೊಡ್ಲಿ, ಇಂಥ ಸರ್ಕಾರ ತೊರಲಿ. ಆದಷ್ಟು ಬೇಗ ನಾವು ಗಡಿಭಾಗದಲ್ಲಿದ್ದೀವಿ, ನಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇಷ್ಟು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಒಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಜೈ ಕರ್ನಾಟಕ ಮಾತು.